Please leave me alone. I don't want to talk to you.
ಯಾರು
यार, नहीं बात करनी है मुझे, नहीं। Do I know you, sir?
Brother, ಇನ್ನೇ ಈ ಕಡೆ ಗಾಡಿ.
जाने दो सर, प्लीज। मुझे नहीं करना है कंप्लेन, आप अपना कंप्लेन कर दो।
ಹೈವೇಯಲ್ಲಿ ಟೆಕ್ಕಿ ಲೇಡಿ ಅಡ್ಡಾದಿಡ್ಡಿ ಬೈಕ್ ಚಾಲನೆ. ಬೈಕ್ ಅಡ್ಡ ಹಾಕಿ ಪ್ರಶ್ನೆ ಮಾಡಿದ ಬೈಕ್ ಸವಾರರಿಗೆ ಚಾಕು ಇರಿದ ಲೇಡಿ ಡಾನ್. ಗಾಂಜಾ ಮತ್ತಿನಲ್ಲಿದ್ದ ಉತ್ತರ ಭಾರತದ ಮಹಿಳೆಗೆ ಗೂಸಾ ಕೊಟ್ಟರೂ ಕೇರ್ ಮಾಡಿಲ್ಲ. ಪುರುಷ ಸಾಮ್ರಾಜ್ಯ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಹವ ಈಗೀಗ ಹೆಚ್ಚಾಗುತ್ತಿದೆ. ಹೆಣ್ಣು ಮಕ್ಕಳೇ ಗಂಡಸರ ಮೇಲೆ ದೌರ್ಜನ್ಯ ಮಾಡುವುದು ಕಂಡುಬರುತ್ತಿದೆ. ಚಿಕ್ಕಬಳ್ಳಾಪುರ ನಗರದಲ್ಲಿ ಅಂಥದ್ದೊಂದು ಘಟನೆ ಇಂದು ನಡೆದಿದೆ. ರಸ್ತೆಯಲ್ಲಿ ಅಡ್ಡಾದಿಡ್ಡಿಯಾಗಿ ಬೈಕ್ ಓಡಿಸುತ್ತಿದ್ದ ಲೇಡಿಯೊಬ್ಬರನ್ನ ಪ್ರಶ್ನಿಸಿದ ಇಬ್ಬರು ಹುಡುಗರ ಕೈಗೆ ಚಾಕು ಹಾಕಿ ರಕ್ತಗಾಯಗೊಳಿಸಿದ್ದಾರೆ. ಘಟನೆ ನೋಡಿದ ಸಾರ್ವಜನಿಕರು ಆಕೆಗೆ ಗೂಸಾ ನೀಡುತ್ತಿದ್ದರೂ ಕೇರ್ ಮಾಡದೆ ನಿಂತಿದ್ದಾಳಂತೆ. ಕೊನೆಗೆ ಅಲ್ಲಿದ್ದವರೇ ಪೊಲೀಸರಿಗೆ ಮಾಹಿತಿ ನೀಡಿ ಆಕೆಯನ್ನ ಅರೆಸ್ಟ್ ಮಾಡಿಸಿದ್ದಾರೆ. ಆಕೆ ಯಾರು ಗೊತ್ತಾಗಬೇಕಾ? ಈ ಸುದ್ದಿ ನೋಡಿ.
जाने दो sir, please leave me alone. I don't want to talk to you.
ಯಾರು
यार, नहीं बात करनी है मुझे, नहीं कंप्लेन करना है मुझे।
ಹೌದು, ನೀವು ನೋಡ್ತಿರೋ ಆ ಲೇಡಿ ಡಾನ್ ಇವಳೇ ನೋಡಿ. ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರ ಸೇತುವೆ ಬಳಿ ಹೈವೇಯಲ್ಲಿ ಬೈಕನ್ನು ಅಡ್ಡಾದಿಡ್ಡಿ ಚಲಾಯಿಸುತ್ತಿದ್ದ ಲೇಡಿ ಟೆಕ್ಕಿಯನ್ನ ಸ್ಥಳೀಯ ಯುವಕ ಕೋಡೂರು ಬೈರಗಾನಹಳ್ಳಿ ನಿಖಿಲ್ ಮತ್ತು ನರಸಿಂಹರೆಡ್ಡಿ ಪ್ರಶ್ನೆ ಮಾಡುತ್ತಿದ್ದಂತೆ ಬೈಕ್ನಿಂದ ಇಳಿದ ಟೆಕ್ಕಿ ರಿಂಬಿಕಾ ಎಂಬಾಕೆ ತನ್ನ ಬಳಿ ಇದ್ದ ಚಾಕುವಿನಿಂದ ಯುವಕರ ಕೈಗೆ ಚುಚ್ಚಿ ರಕ್ತಗಾಯಗೊಳಿಸಿದ್ದಾಳೆ.
51ರಲ್ಲಿ ಅಲ್ಲಿ ಗಲಾಟೆ ನಡೀತಾ ಇತ್ತು. ನಮ್ಮದು ಇಲ್ಲೇ ಆಫೀಸು. ನಾವು ಹೊರಗಡೆ ಬಂದು ನೋಡೋಷ್ಟೊತ್ತಿಗೆ ಅಲ್ಲಿ ಹೊಡೆದಾಡ್ಕೊತಾ ಇದ್ರು. ಒಂದು ಹುಡುಗ ಹುಡುಗಿ. ಏನು ಗಲಾಟೆ ಆಗ್ತಾಯಿದೆ ಅಂತೇಳಿ ನಾವು ತಕ್ಷಣ ಅಲ್ಲಿ ಬಂದು ನೋಡಿದ್ವಿ. ಆ ಹುಡುಗಿ ಬಂದು ನಾರ್ತ್ ಇಂಡಿಯನ್ಸು, ಹಿಂದಿ ಹುಡುಗಿ. ಹುಡುಗರು ಬಂದು ಇಲ್ಲಿ ಲೋಕಲ್ ಅವರೇ.
ಅವರು ಹೊಡೆದಾಡ್ಕೊಳ್ತಾ ಇರಬೇಕಾದ್ರೆ ಆ ಹುಡುಗಿ ಒಂದು ಚಾಕು ಇತ್ತು. ಆ ಚಾಕುಯಿಂದ ಹುಡುಗರಿಗೆ ಹಾಕ್ಬಿಟ್ಟು ಅದು ಕೈಯಲ್ಲೆಲ್ಲ ಫುಲ್ಲು ಬ್ಲಡ್ ಬರ್ತಾಯಿತ್ತು. ಆಮೇಲೆ ಎಲ್ಲ ಹೋಗಿ ನಾವು ಹುಡುಗರೆಲ್ಲ ಅಲ್ಲಿ ಎಲ್ಲ ಜನ ಎಲ್ಲ ಸೇರಿಬಿಟ್ರು ಪಬ್ಲಿಕ್ಕು. ಅಷ್ಟೊತ್ತಿಗೆ ಎಲ್ಲ ಬಿಡಿಸಿ ಆ ಪೊಲೀಸವ್ರಿಗೆ ಕರೆದು ಇದು ಮಾಡಿದ್ವಿ. ಅಷ್ಟೊತ್ತಿಗೆ ಫುಲ್ಲು ಗಲಾಟೆ ಆಗಿತ್ತು. ಆ ಹುಡುಗಿ ಎಷ್ಟು ಹೊಡೆದ್ರು ಅದು ಆ ಹುಡುಗಿಗೆ ಮತಿನೇ ಇಲ್ಲ, ಫುಲ್ ಗಾಂಜಾ ಹೊಡೆದ್ಬಿಟ್ಟಿದ್ದಾಳೆ. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇತ್ತೀಚೆಗೆ ಈ ಗಾಂಜಾ ಸಮಸ್ಯೆ ಜಾಸ್ತಿ ಆಗಿಬಿಟ್ಟಿದೆ. ಇಲ್ಲಿ ನಾವು ಪ್ರತಿನಿತ್ಯ ನೋಡ್ತಾ ಇರ್ತೀವಿ, ಸುಮಾರು ದಿನಕ್ಕೆ 1ರಿಂದ 2 ಆಕ್ಸಿಡೆಂಟ್ ಆಗ್ತಾ ಇರ್ತದೆ.
ಈ ಲೋಗೋ ಮೇಲಕ್ಕೆ ಎತ್ತಮ್ಮ, ಸ್ವಲ್ಪ
ಅದು ಫಾಸ್ಟಾಗಿ ಬರ್ತಾರೆ.
ನಂದು ಕೆಳಗಡೆ ಇದ್ರೆ ಒಂದು ಲೋಗೋ ಏನು ಕೆಲಸ ಆಗುತ್ತೆ?
ಇಲ್ಲಿ ಫ್ಲೇವರ್ ಬೇರೆ ಒನ್ ಸೈಡ್ ಮಾಡಿದ್ದಾರೆ. ಇದು ತುಂಬ ಸಮಸ್ಯೆ ಆಗ್ತಾ ಇದೆ. ದಿನಕ್ಕೆ 1-2 ಆಕ್ಸಿಡೆಂಟ್ ಪ್ರತಿನಿತ್ಯ ನಾವು ನೋಡ್ತಾ ಇರ್ತೀವಿ, ಪ್ರತಿದಿನ ನಾವು ಇಲ್ಲೇ ಇರ್ತೀವಿ.
ಗೊತ್ತಾಗೋ ಫುಲ್ ಗೊತ್ತು. ಲೋಗೋ ನೀಟಾಗಿ ನೇರವಾಗಿ ಇಟ್ಕೊ ಒಂದೇ ಸಲ.
ಹಂಗಾಗ್ಬಿಟ್ಟು ಇಲ್ಲಿ ತುಂಬ ಸಮಸ್ಯೆ ಆಗ್ತಾ ಇದೆ. ಆ ಹುಡುಗಿ ಫುಲ್ಲು ಗಾಂಜಾ ಹೊಡೆದ್ಬಿಟ್ಟಿದ್ದಾಳೆ. ಆ ಹುಡುಗಿಗೆ ಏನು ಮಾತಾಡ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಪರಿಜ್ಞಾನ ಕೂಡ ಆ ಹುಡುಗಿಗಿಲ್ಲ.
ಎಷ್ಟು ಜನಕ್ಕೆ ಹಾಕಿದ್ದಾರೆ?
ಆ ಇಬ್ಬರು ಹುಡುಗರಿದ್ರು, ಒಬ್ಬ ಹುಡುಗನಿಗೆ ತುಂಬ ಇಲ್ಲಿ ಅರ್ಧ ಬೆರಳು ಕಟ್ಟಾಗ್ಬಿಟ್ಟಿದೆ. ಆ ಥರ ಚಾಕುವಲ್ಲಿ ಕೊಯ್ದು ಬಿಟ್ಟಿದ್ದಾಳೆ. ಅಷ್ಟೊತ್ತಿಗೆ ನಾವು ಅಲ್ಲಿ ಹೋಗೋ ಅಷ್ಟೊತ್ತಿಗೆ ಆ ಚಾಕುನ ಎತ್ತಿ ಸೈಡ್ಗೆ ಬಿಸಾಕಿದ್ರು. ಆಮೇಲೆ ಅದನ್ನೆಲ್ಲ ನಾವು ತೆಗೆದು ಎಲ್ಲ ಪೊಲೀಸ್ ಅವ್ರಿಗೆ ಎಲ್ಲ ಕೊಟ್ಟಿದ್ದೀವಿ ಸರ್.
ಅಡ್ಡಾದಿಡ್ಡಿ ಬೈಕ್ ಚಲಾವಣೆ ಮಾಡುತ್ತಿದ್ದ ಬೆಂಗಳೂರು ಮೂಲದ ಟೆಕ್ಕಿ ರಿಂಬಿಕಾ ಎಂದು ತಿಳಿದು ಬಂದಿದೆ. ಘಟನೆ ಸ್ಥಳಕ್ಕೆ ಬಂದ ಸಾರ್ವಜನಿಕರು ಆಕೆ ಸರಿಯಾಗಿ ಗೂಸಾ ಕೊಟ್ಟಿದ್ದಾರೆ. ಆದರೆ ಗಾಂಜಾ ಮತ್ತಿನಲ್ಲಿದ್ದ ಆಕೆಗೆ ಬಿದ್ದ ಏಟುಗಳು ಲೆಕ್ಕಕ್ಕೆ ಇಲ್ಲದಂತಾಗಿತ್ತು. ಕೊನೆಗೆ ಪೊಲೀಸರಿಗೆ ಮಾಹಿತಿ ನೀಡಿ ಆಕೆಯನ್ನು ಅರೆಸ್ಟ್ ಮಾಡಿಸಿದ್ದಾರೆ. ಆಕೆಗೆ ಕನ್ನಡ ಗೊತ್ತಿಲ್ಲ, ಬಹುಶಃ ಉತ್ತರ ಭಾರತದ ವಾಸಿ ಆಗಿರಬೇಕು. ಇಶಾ ಫೌಂಡೇಶನ್ ಆದಿಯೋಗಿ ನೋಡಲು ಬಂದಿರಬಹುದು. ಚಿಕ್ಕಬಳ್ಳಾಪುರದಲ್ಲಿ ಇಶಾ ಸಂಸ್ಥೆ ಪ್ರಾರಂಭವಾದ ಮೇಲೆ ಬೆಂಗಳೂರು ನಗರ ಸಂಸ್ಕೃತಿ ಇಲ್ಲಿ ಪ್ರದರ್ಶನವಾಗತೊಡಗಿದೆ. ಇನ್ನು ಲೇಡಿ ರಿಂಬಿಕಾಳನ್ನ ಚಾಕುವಿನಿಂದ ಏಟು ತಿಂದ ಇಬ್ಬರು ಗಾಯಾಳುಗಳು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಲೇಡಿ ಟೆಕ್ಕಿಯನ್ನ ಗ್ರಾಮಾಂತರ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿದ್ದಾರೆ.
ಸರ್, ಅಲ್ಲಿ ಗಾಡಿ ರೋಡ್ ಉದ್ದಕ್ಕೂ ಆಡ್ಸ್ಕೊಂಡ್ ಬರ್ತಾ ಇದ್ರು. ನಾವು ಹಿಂದೆ ಒಂದು ಮೂರು ಗಾಡಿಯವ್ರು ಬರ್ತಾ ಇದ್ರು, ಬೇರೆ ಬೇರೆ ಅವರು, ನಮಗೂ ಗೊತ್ತಿಲ್ಲ ಅವ್ರು ಯಾರು, ಅವ್ರಿಗೂ ನಮ್ಗೆ ಸಂಬಂಧ ಇಲ್ಲ. ಬಟ್ ಬರ್ತಾ ಇದ್ರೆ ಗಾಡಿಯಲ್ಲಿ ಫ್ಲೇವರ್ ಕೆಳಗಡೆ ಹಾಕಿದ್ರು. ಮೇಡಮ್, ಗಾಡಿ ಲಾರಿ ಅವರು ಹಾರ್ನ್ ಹೊಡೆದ್ರು ಗಾಡಿ ಸೈಡ್ ಬಿಡ್ತಾರೆ, ಹೆಡ್ಫೋನ್ಸ್ ಎಲ್ಲ ಹಾಕೊಂಡವ್ರೆ. ಕೇಳಿದ್ರು ನಾವು, ಮೇಡಮ್ ಏನು ಈ ಥರ ಗಾಡಿ ಓಡಿಸಿದ್ರೆ ಒಂದು ಸ್ವಲ್ಪ ಸೈಡಾಗಿ ಹೋಗಿ, ನೀವು ಹೋಗ್ಬೇಕಾಗಿರೋದು ಆ ಕಡೆ ಸೈಡು ಅಂತ ನಾವು ಹೇಳಿದ್ವಿ. ನಾವು ಹೇಳ್ತಾ ಇದ್ದಂಗೆ ನಮ್ಮ ಭಾಷೆ ಅರ್ಥ ಆಯ್ತೋ ಇಲ್ಲ ನಮ್ಗೆ ಗೊತ್ತಿಲ್ಲ ಸರ್. ಚಾಕು ತಗೊಂಡ್ರು, ನನ್ನ ಕೈ ಹಿಂಗೆ ಇಟ್ಕೊಂಡಿದ್ದೆ, ಕೈಗೆ ಒಂದು ಸರಿ ಚುಚ್ಚಿದ್ಲು ಅಷ್ಟೇ ಸರ್. ಬೇರೆ ಮಾತೇನು ಮಾತಾಡಲಿಲ್ಲ, ಏನು ಮಾತಾಡಲಿಲ್ಲ ಸರ್. ಹಂಗೆ ಕೈ ತಗೊಂಡು ಚುಚ್ಚಿಬಿಟ್ಲು ಅಷ್ಟೇ. ನಮ್ಮ ಹುಡುಗನಿಗೆ.
ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆಕೆ ಯಾರು, ಯಾವ ಊರು, ಇಲ್ಲಿಗೆ ಯಾಕೆ ಬಂದಿದ್ದಳು, ಈಕೆ ಜೊತೆ ಯಾರಿದ್ದಾರೆ, ಇವಳ ಹಿನ್ನೆಲೆ ಏನು ಎಂಬುದನ್ನು ಪೊಲೀಸರ ತನಿಖೆಯಿಂದ ಹೊರಬರಬೇಕಿದೆ.